ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕತೆ ಎದುರು ತಿರುಗಿದ ರೈತ. ಎರಡು ಕಣ್ಣಿನಲ್ಲೂ ಕಣ್ಣೀರು ತುಂಬಿದೆ. ಮುಖದಲ್ಲಿ ನೋವು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಅರವತ್ತೆಂಟರ ವಯಸ್ಸಿನ ರಘುನಾಥ್ ರವರು ಮಗನ ಆಫೀಸಿನ ಮುಂದೆ ಅವನನ್ನು ಭೇಟಿ ಆಗಲು ವೆಯ್ಟ್ ಮಾಡ್ತಾ ಇದ್ದಾರೆ. ಅವನ ನೋಟ ಮಾತ್ರ ತನ್ನ ಮಗ ಬರುವುದಕ್ಕಾಗಿ. ಎರಡು ಕಣ್ಣುಗಳನ್ನು ಎಡಕ್ಕೆ ಬಲಕ್ಕೆ ನೋಡುತ್ತಾ ಕುಳಿತಿದ್ದಾನೆ. ಯಾವ ಸೈಡ್ನಿಂದ ಕೂಡ ಕಾರು ಬಂದರೂ ತನ್ನ ಮಗನೇ ಎಂದು ಭಾವಿಸುತ್ತಿದ್ದಾರೆ ಈ ರಘುನಾಥ್ರವರು. ಆದರೂ ಕೂಡ ಎಲ್ಲಾ ಕಾರುಗಳು ಅವನನ್ನು ದಾಟಿ ಮುಂದೆ ಹೋಗುತ್ತಿವೆ. ಬೆಳಗ್ಗೆಯಿಂದ ನಿಂತುಕೊಂಡು ವೆಯ್ಟ್ ಮಾಡಿ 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 ಸುಸ್ತಾಗಿ ಹೋಗಿದ್ದ ರಘುನಾಥ್ರವರನ್ನು ಆಫೀಸ್ ವಾಚ್ಮ್ಯಾನ್ ನೋಡುತ್ತಾನೆ. ಓ ಅಂಕಲ್, ಯಾರಿಗಾಗಿ ವೆಯ್ಟ್ ಮಾಡ್ತಿದ್ದೀರಿ? ತಗೊಳ್ಳಿ ಕುರ್ಚಿನ ಎಂದು ತನ್ನ ಕುರ್ಚಿಯನ್ನು ಕೊಟ್ಟ ವಾಚ್ಮ್ಯಾನ್. ಓ ಮುದುಕ, ಯಾರಿಗಾಗಿ ವೆಯ್ಟ್ ಮಾಡ್ತಿದ್ದೀಯಾ? ಈ ಆಫೀಸ್ನಲ್ಲಿ ಯಾರಾದರೂ ನಿನ್ಗೆ ಗೊತ್ತಿದ್ದಾರಾ? ಅವನ ಹತ್ತಿರ ಹೋಗಿ ಕೇಳಿದ ವಾಚ್ಮ್ಯಾನ್. ಹೌದು ಕಣಪ್ಪ, ಈ ಆಫೀಸ್ನ ಯಜಮಾನ ನನ್ನ ಮಗನೇ ಕಣಪ್ಪ ಎಂದು ಹೇಳಿದ ರಘುನಾಥ್ರವರು. ವಾಚ್ಮ್ಯಾನ್ ಸ್ವಲ್ಪ ಯೋಚನೆ ಮಾಡಿ ಹೇಳಿದ, ಇದೇನು ಆಫೀಸ್ನ ಯಜಮಾನಿಯ ಅಪ್ಪ ಆದರೆ ಹೀಗೆ ಇಲ್ಲಿ ನಿಂತುಕೊಳ್ತಾರಾ ಎಂದು ಅಂದುಕೊಂಡ. ನೋಡೋಣ ಇವನು ಹೇಳುವುದು ಎಷ್ಟು ಮಾತ್ರ ನಿಜವೋ, ಈಗ ಹೇಗೋ ಸರ್ ಬರೋ ಟೈಮ್ ಆಯ್ತು ಎಂದು ಮನಸ್ಸಿನಲ್ಲಿ ಅಂದುಕೊಂಡ ವಾಚ್ಮ್ಯಾನ್. ಆಗಲೇ ಅಲ್ಲಿಗೆ ಒಂದು ಕಾರು ಬಂದು ಆಫೀಸಿನ ಮುಂದೆ ನಿಂತಿತ್ತು. ಕಾರಿನ ಒಳಗಿಂದ ಸಿದ್ಧಾರ್ಥ್, ರಘುನಾಥ್ರವರ ಮಗ ಇಳಿದ. ಮಗನನ್ನು ನೋಡಿದ ರಘುನಾಥ್ರವರು ಬಿಗಿಯಾಗಿ ಮಗನನ್ನು ಅಪ್ಪಿಕೊಂಡು ಅಳತೊಡಗಿದರು. ಸಿದ್ಧಾರ್ಥ್, ನನ್ನ ಜೊತೆ ಹಾಸ್ಪಿಟಲ್ಗೆ ಬಾ. ನೀನು ಊರಿಗೆ ಹೋದಾಗ ನಿಮ್ಮ ಅಮ್ಮನ ಆರೋಗ್ಯ ತುಂಬಾ ನಶಿಸಿದೆ. ಪ್ರಸ್ತುತ ನಾವು ಅಡ್ಮಿಟ್ ಮಾಡಿರುವ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಮಾಡಲು ಒಳ್ಳೆಯ ಉಪಕರಣಗಳಿಲ್ಲವಂತೆ ಎಂದು ಡಾಕ್ಟರ್ ಹೇಳಿದರು. ನಿಮ್ಮ ಅಮ್ಮನನ್ನು ಉಳಿಸಬೇಕಾದರೆ ಒಂದು ಒಳ್ಳೆಯ ಹಾಸ್ಪಿಟಲ್ ಅಲ್ಲಿ ಜಾಯಿನ್ ಮಾಡಿ ಎಂದು ಹೇಳಿದ್ದಾರೆ ಡಾಕ್ಟರ್. ಆಲಸ್ಯವಾದರೆ ಆ ಎಂದು ನಿಲ್ಲಿಸಿದರು ರಘುನಾಥ್ರವರು. ಆಲಸ್ಯವಾದರೆ ಏನಾಗುತ್ತದೆ ಎಂದು ಅಪ್ಪನನ್ನು ಪಕ್ಕಕ್ಕೆ ತಳ್ಳುತ್ತಾ, ಮಹಾ ಆದ್ರೆ ಸಾಯ್ತಾಳೆ ಅಷ್ಟೇ ಅಲ್ವಾ, ಒಂದಲ್ಲ ಒಂದು ದಿನ ಎಲ್ಲರೂ ಸಾಯಲೇಬೇಕು ಅಲ್ವಾ ಎಂದ ಅವನು ನಡೆಯುವ ವೇಗ ಜಾಸ್ತಿ ಮಾಡಿದ. ಅಷ್ಟರಲ್ಲಿ ತಂದೆ ಆ ಸಿದ್ಧಾರ್ಥನ ಕಾಲುಗಳನ್ನು ಹಿಡಿದುಕೊಂಡ. ನಿನ್ನ ತಾಯಿ ಎಂದು ಭಾವಿಸಬೇಡ, ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಪ್ರಾಣ ಅಪಾಯ ಸ್ಥಿತಿಯಲ್ಲಿ ಇದ್ದಾರೆ ಎಂದುಕೊಂಡು ದಯಮಾಡಿ ಪ್ರಾಣ ಉಳಿಸು, ಸಹಾಯ ಮಾಡು ಎಂದು ಘೋಗರಿಯುತ್ತಾ ಬೇಡಿಕೊಂಡರು. ತಂದೆಯನ್ನು ಕಾಲಿನಿಂದ ಬಿಡಿಸಿಕೊಂಡು, ಸೆಕ್ಯೂರಿಟಿ, ನೀವು ಏನು ಮಾಡ್ತಾ ಇದ್ದೀರಿ? ದಾರಿಯಲ್ಲಿ ಹೋಗುವ ಪ್ರತಿಯೊಬ್ಬರನ್ನು ಆಫೀಸ್ನ ಒಳಗಡೆ ಬಿಡ್ತೀರಾ? ಒಂಬತ್ತು ಮೊದಲು ಆ ಮುದುಕನನ್ನು ಎಳೆದುಕೊಂಡು ಹೋಗಿ ಬಿಸಾಕಿ ಎಂದು ಹೇಳಿ ತನ್ನ ಕ್ಯಾಬಿನ್ ಒಳಗಡೆ ಹೋಗಿಬಿಟ್ಟ ಸಿದ್ಧಾರ್ಥ್. ರಘುನಾಥ್ರವರ ಮತ್ತು ಸುಮಿತ್ರಮ್ಮರವರ ಒಬ್ಬನೇ ಮಗ ಸಿದ್ಧಾರ್ಥ್. ರಘುನಾಥ್ ರವರು ವ್ಯವಸಾಯ ಮಾಡಿಕೊಂಡು ಗ್ರಾಮದಲ್ಲೇ ಪಾರಂಪರ್ಯದಿಂದ ಬರುತ್ತಿರುವ ಒಂದು ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದರು. ಅವರ ಬಳಿ ಇರುವುದರಲ್ಲಿ ಮಗನನ್ನು ವಿದ್ಯಾಭ್ಯಾಸ ಮಾಡಿಸಿಕೊಟ್ಟರು. ಆದರೆ ಸಿದ್ಧಾರ್ಥ್ಗೆ ಆ ಗ್ರಾಮದಲ್ಲಿ ಇರುವುದು ಇಷ್ಟವಿಲ್ಲ. ಆದ್ದರಿಂದ ಏನೋ ಒಂದು ನೆಪ ಹುಡುಕಿಕೊಂಡು ನಗರಕ್ಕೆ ಹೋಗಿಬಿಟ್ಟ. ವಿದ್ಯಾಭ್ಯಾಸ ಮುಂದುವರಿಸುವುದಕ್ಕಾಗಿ ನಗರಕ್ಕೆ ಹೋದ ಸಿದ್ಧಾರ್ಥ್ ಮುಗಿದ ನಂತರ ಅಲ್ಲೇ ಕೆಲಸಕ್ಕೆ ಹೋಗಲು ನಿರ್ಧರಿಸಿದ. ಆದರೆ ಒಬ್ಬರ ಕೈ ಕೆಳಗೆ ಕೆಲಸ ಮಾಡುವುದು ಅವನಿಗೆ ಇಷ್ಟವಿಲ್ಲ. ಸ್ವಂತವಾಗಿ ಏನಾದರೂ ಬಿಸಿನೆಸ್ ಸ್ಟಾರ್ಟ್ ಮಾಡೋಣ ಎಂದುಕೊಂಡ. ಆದರೆ ಅವನಿಗೆ ಒಂದು ಚಿಕ್ಕ ಆಫೀಸ್ ಇಡಲು ಕೂಡ ತುಂಬಾ ಹಣ ಬೇಕು ಎಂದು ಚಿಂತನೆ ಮಾಡತೊಡಗಿದ. ಆಗ ಅವನಿಗೆ ಒಂದು ಯೋಚನೆ ಬರುತ್ತದೆ. ಗ್ರಾಮದಲ್ಲಿರುವ ಅವರ ಅಪ್ಪ ಅಮ್ಮನ ಬಳಿ ಹೋಗ್ತಾನೆ. ಅಪ್ಪ, ನೀವು ಇನ್ನು ಎಷ್ಟು ದಿನ ಈ ವ್ಯವಸಾಯ ಮಾಡಿಕೊಂಡು ಇಷ್ಟು ಕಷ್ಟಪಡುತ್ತೀರಾ? ಈ ವ್ಯವಸಾಯದಲ್ಲಿ ಏನೂ ಬರುವುದಿಲ್ಲ. ಇಲ್ಲಿರುವ ಮನೆ ಆಸ್ತಿಯನ್ನು ಮಾರಿ ಪಟ್ಟಣಕ್ಕೆ ಹೋಗೋಣ. ಅಲ್ಲಿ ಸ್ವಂತ ಮನೆಯನ್ನು ತೆಗೆದುಕೊಂಡು ಎಲ್ಲರೂ ಒಟ್ಟಿಗೆ ಇರೋಣ ಎಂದು ಅಪ್ಪನಿಗೆ ಹೇಳಿದ. ಆದರೆ ಅಪ್ಪ ಒಪ್ಪಲಿಲ್ಲ. ವಂಶ ಪಾರಂಪರ್ಯದಿಂದ ಇಲ್ಲಿರುವ ಭೂಮಿಯನ್ನು ಸಾಗು ಮಾಡಿ ನೀರಾವರಿಯನ್ನು ಮಾಡಿ ವ್ಯವಸಾಯವನ್ನು ಮಾಡುತ್ತಾ ಇದಕ್ಕೆ ಇದ್ದ ಹಾಗೆ ಎಲ್ಲವನ್ನೂ ಮಾರಿಕೊಂಡು ಪಟ್ಟಣಕ್ಕೆ ಹೋಗುವುದು ನನಗೆ ಇಷ್ಟವಿಲ್ಲ. ಅದರಲ್ಲೂ ಇಲ್ಲಿ ಇರುವವರೆಲ್ಲರೂ ನಮ್ಮ ಬಂಧುಗಳೇ. ಇನ್ನು ಪಟ್ಟಣಕ್ಕೆ ಬಂದರೆ ಒಬ್ಬಂಟಿಯಾಗಿ ಇರಬೇಕು ಎಂದು ಅಪ್ಪ ರಘುನಾಥ್ ಹೇಳಿದ. ಆಗ ಅಮ್ಮನ ಬಳಿ ಹೋಗಿ, ಅಮ್ಮ, ಮುಂದೆ ನನಗೆ ಮದುವೆ ಆದರೆ ಸೊಸೆ ಈ ಗ್ರಾಮದಲ್ಲಿ ಬಂದು ಇಲ್ಲಿ ಇರಲು ಇಷ್ಟಪಡುತ್ತಾಳಾ? ಈ ಕಾಲದ ಹೆಣ್ಣು ಮಕ್ಕಳು ಹಳ್ಳಿಯಲ್ಲಿ ಇರಲು ಯಾರೂ ಇಷ್ಟಪಡುವುದಿಲ್ಲ. ಅಮ್ಮ, ನಿನಗೆ ನನ್ನ ಜೊತೆ ನಿನ್ನ ಸೊಸೆ ಜೊತೆ ಇರಲು ಇಷ್ಟವಿಲ್ಲವಾ? ನನ್ನ ಜೊತೆ ಪಟ್ಟಣಕ್ಕೆ ಬನ್ನಿ. ನಾನು ಅಲ್ಲಿ ಒಂದು ಮನೆಯನ್ನು ತೆಗೆದುಕೊಳ್ಳುತ್ತೇನೆ ಮತ್ತು ಆ ಮನೆಯನ್ನು ಅಪ್ಪನ ಹೆಸರಿಗೆ ರಿಜಿಸ್ಟರ್ ಮಾಡಿಸುತ್ತೇನೆ ಎಂದು ಅಮ್ಮನ ಬಳಿ ನೈಸ್ ಮಾಡಿ ಹೇಳಿದ. ಅಮ್ಮ ಎಷ್ಟಾದರೂ ಸೆಂಟಿಮೆಂಟಲ್ ಆದ್ದರಿಂದ ಮಗ ಹೇಳಿದ ಮಾತುಗಳನ್ನು ಕೇಳಿ ಅವಳು ಆಲೋಚಿಸತೊಡಗಿದಳು. ಆಮೇಲೆ ಸ್ವಲ್ಪ ಸಮಯದ ನಂತರ ಸುಮಾ ಹೋಗಿ ಪದೇ ಪದೇ ಹೇಳುವುದರಿಂದ ಇನ್ನೇನು ಮಾಡುವುದು ಎಂದು ರಘುನಾಥ್ರವರು ಕೂಡ ಒಪ್ಪಿಕೊಂಡರು. ಎರಡು ತಿಂಗಳುಗಳಲ್ಲಿ ಮತ್ತೆ ಇರುವ ನಾಲ್ಕು ಎಕರೆಯಲ್ಲಿ ಮೂರು ಎಕರೆಯನ್ನು ಮಾರಿ ನಗರಕ್ಕೆ ಬಂದರು. ಸುಮಾರು ಮೂರು ಎಕರೆಗಳಿಗೆ ಇಂಚುಮಿಂಚು ಒಂದು ಕೋಟಿ ರೂಪಾಯಿಗಳು ಬಂದವು. ವಂಶ ಪಾರಂಪರ್ಯದಿಂದ ಬಂದ ಮನೆಯನ್ನು ಮಾರಲು ಇಷ್ಟಪಡಲಿಲ್ಲ ರಘುನಾಥ್. ಮತ್ತೆ ಅಪ್ಪ, ಈ ಚಿಕ್ಕ ಮನೆಯನ್ನು ಇಟ್ಟುಕೊಂಡು ನೀನು ಏನು ಮಾಡುತ್ತೀಯಾ? ಇದನ್ನು ಕೂಡ ಮಾರಿಬಿಡೋಣ ಎಂದ ಸಿದ್ಧಾರ್ಥ್. ಆದರೆ ಇದಕ್ಕೆ ರಘುನಾಥ್ರವರು ಒಪ್ಪಿಕೊಳ್ಳಲಿಲ್ಲ. ಆ ಮನೆಯನ್ನು ಬಾಡಿಗೆಗೆ ಕೊಟ್ಟು ಅವರೆಲ್ಲರೂ ಕೂಡ ಪಟ್ಟಣಕ್ಕೆ ಹೋದರು.
ಭೂಮಿಯನ್ನು ಮಾರಿದಾಗ ಬಂದಿದ್ದ ಹಣದಿಂದ ನಗರದಲ್ಲಿ ಒಂದು ಮನೆಯನ್ನು ತೆಗೆದುಕೊಂಡರು ಮತ್ತು ಆ ಮನೆಯನ್ನು ಅಪ್ಪನ ಹೆಸರಿಗೆ ರಿಜಿಸ್ಟರ್ ಮಾಡಿಸಿಕೊಟ್ಟ. ಮನೆಯನ್ನು ತೆಗೆದುಕೊಂಡ ಮಿಕ್ಕಿದ ಹಣದಿಂದ ಅವನು ಚಿಕ್ಕದಾಗಿ ಒಂದು ಆಫೀಸನ್ನು ಸ್ಟಾರ್ಟ್ ಮಾಡಿದ. ಮಿಕ್ಕಿದ ಹಣವನ್ನು ಬ್ಯಾಂಕಿನಲ್ಲಿ ಹಾಕಿದ್ದೇನೆ ಎಂದು ಅಪ್ಪ ಅಮ್ಮನಿಗೆ ಸುಳ್ಳು ಹೇಳಿದ. ಮಗನು ಹೇಳಿದ ಮಾತನ್ನು ತಂದೆ ನಂಬಿದ್ದ. ಆದ್ದರಿಂದ ಮಗನು ಹೇಳುವ ಎಲ್ಲವೂ ನಿಜವೇ ಎಂದು ಅಂದುಕೊಂಡಿದ್ದ. ಆದರೆ ನಗರಕ್ಕೆ ಬಂದಾಗ ಸ್ವಲ್ಪ ದಿನ ಎಲ್ಲರೂ ಕೂಡ ತುಂಬಾನೇ ಸಂತೋಷವಾಗಿ ಇದ್ದರು. ಆದರೆ ಸ್ವಲ್ಪ ದಿನದ ನಂತರ ಮಗನಿಗೆ ತಂದೆ ತಾಯಿ ಮನೆಯಲ್ಲಿ ಇರುವುದು ಇಷ್ಟವಾಗಲಿಲ್ಲ. ಏಕೆಂದರೆ ಇಷ್ಟು ದಿನ ಒಬ್ಬಂಟಿಯಾಗಿದ್ದು ತನಗೆ ಇಷ್ಟವಾದದ್ದನ್ನು ಮಾಡಿಕೊಂಡು ಕುಡಿಯುತ್ತಾ ತಿರುಗುತ್ತಾ ಇದ್ದನು. ಆದರೆ ಈಗ ತಂದೆ ತಾಯಿ ಬಂದ ಕಾರಣ ಅವನಿಗೆ ಎಂಜಾಯ್ ಮಾಡಲು ಆಗಲಿಲ್ಲ. ಸಿದ್ಧಾರ್ಥ್ಗೆ ಅಪ್ಪ ಅಮ್ಮನ ಆಗಮನದಿಂದ ಅವನ ಎಂಜಾಯ್ಮೆಂಟ್ ದೂರವಾಗಿತ್ತು. ದುಡ್ಡು ದುಡ್ಡು ಎಲ್ಲವೂ ಅವನ ಕೈಗೆ ಬಂದ ಮೇಲೆ ಅಪ್ಪ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ಬಿಡೋಣ ಎಂದು ಅಂದುಕೊಂಡಿದ್ದ ಸಿದ್ಧಾರ್ಥ್. ಅಪ್ಪನ ಹೆಸರಿನಲ್ಲಿ ಇನ್ಶೂರೆನ್ಸ್ ಕಟ್ಟುತ್ತಿದ್ದೇನೆ ಎಂದು ಕೆಲವು ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡಿಸಿಕೊಂಡ ಸಿದ್ಧಾರ್ಥ್. ಅತೀ ಅವಸರವಾಗಿ ಸಡನ್ ಆಫೀಸ್ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂತು ಸಿದ್ಧಾರ್ಥ್ಗೆ. ಸಡನ್ ಆಗಿ ಸಾವಿತ್ರಮ್ಮನ್ಗೆ ಸುಮಿತ್ರಮ್ಮನ್ಗೆ ಹೃದಯಾಘಾತ ಆಯ್ತು. ಎದೆ ಹಿಡಿದುಕೊಂಡು ನೋವು ಎಂದು ನೋವು ಪಡುತ್ತಿದ್ದಳು. ಪಕ್ಕದ ಮನೆಯವರ ಸಹಾಯದಿಂದ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು ರಘುನಾಥ್ ರವರು. ಸಾವಿತ್ರಮ್ಮನಿಗೆ ಚೆಕ್ ಮಾಡಿದ ಡಾಕ್ಟರ್ ಹಾರ್ಟ್ಗೆ ರಕ್ತ ಪ್ರಸಾರ ಸರಿಯಾಗಿ ಆಗುತ್ತಿಲ್ಲ, ಬೇಗನೆ ಸ್ಟಂಟ್ಸ್ ಹಾಕಬೇಕು, ಇಲ್ಲದಿದ್ದರೆ ಪ್ರಾಣಕ್ಕೆ ಅಪಾಯ ಎಂದು ಹೇಳಿದರು ಡಾಕ್ಟರ್. ಹಾಗೆ ಸ್ಟಂಟ್ಸ್ ಹಾಕುವುದಕ್ಕೆ ಸರಿಯಾದ ಎಕ್ವಿಪ್ಮೆಂಟ್ಸ್ ಇವರ ಹತ್ತಿರ ಇಲ್ಲ, ಬೇರೆ ಯಾವುದಾದರೂ ಹಾಸ್ಪಿಟಲ್ಗೆ ಸೇರಿಸಿ ಅನ್ನಪೂರ್ಣ ಅವರನ್ನು ಎಂದು ಡಾಕ್ಟರ್ ಹೇಳಿದರು. ಆಪರೇಷನ್ ಮಾಡಿಸುವುದಕ್ಕೆ ದುಡ್ಡು ತುಂಬಾನೇ ಖರ್ಚಾಗುತ್ತದೆ. ಆದರೆ ದುಡ್ಡು ಮನೆ ಮಾರಿದ ನಂತರ ಉಳಿದಿದ್ದ ದುಡ್ಡು ಬ್ಯಾಂಕಿನಲ್ಲಿ ಇದೆ ಎಂದು ಹೇಳಿದ ಸಿದ್ಧಾರ್ಥ್. ಆದ್ದರಿಂದ ಆ ದುಡ್ಡು ಹೆಂಡತಿಯ ಆಪರೇಷನ್ಗೆ ಸರಿ ಹೋಗುತ್ತದೆ ಎಂದುಕೊಂಡ ರಘುನಾಥ್. ಸಾವಿತ್ರಮ್ಮ, ಸುಮಿತ್ರಮ್ಮ, ಅನ್ನಪೂರ್ಣ ಎಲ್ಲರೂ ಒಬ್ಬರೇ. ಬೇರೆ ಊರಿಗೆ ಎರಡು ದಿನ ಹೋದ ಸಿದ್ಧಾರ್ಥ್ ಅಪ್ಪ ಅಮ್ಮನನ್ನು ಅನಾಥಾಶ್ರಮಕ್ಕೆ ಕಳಿಸಬೇಕು ಎಂದುಕೊಂಡಿದ್ದ. ಎರಡು ದಿನ ಊರಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೋದ ಸಿದ್ಧಾರ್ಥ್ ಒಂದು ವಾರ ಆದರೂ ಕೂಡ ಮನೆಗೆ ಬರಲಿಲ್ಲ. ಒಂದು ವಾರ ಆದರೂ ಮನೆಗೆ ಬರದದ್ದನ್ನು ಕಂಡ ರಘುನಾಥ್ರವರಿಗೆ ಮಗನಿಗೆ ಫೋನ್ ಮಾಡಲು ಹೇಳಲು ಅವರ ಬಳಿ ಫೋನ್ ಇರಲಿಲ್ಲ. ಅದಕ್ಕಾಗಿ ಸರಾಸರಿ ಮಗನ ಆಫೀಸ್ ಅಡ್ರೆಸ್ಗೆ ಹೋಗ್ತಾರೆ. ಅಪ್ಪನನ್ನು ಹೊರಗಡೆ ತಳ್ಳಿ ಅವರ ಕ್ಯಾಬಿನ್ಗೆ ಹೋದ ಮಗನ ಪ್ರವರ್ತನೆಯನ್ನು ತಡೆದುಕೊಳ್ಳುವುದು ಆಗಲಿಲ್ಲ ರಘುನಾಥ್ರವರಿಗೆ. ಇದೇನು ಮಗ ಈ ರೀತಿ ಚೇಂಜ್ ಆಗಿದ್ದಾನೆ ಎಂದುಕೊಂಡು ಕ್ಯಾಬಿನ್ ಒಳಗೆ ಹೋಗುತ್ತಿದ್ದ ಮಗನನ್ನು ನೋಡುತ್ತಾ ನಿಂತುಕೊಂಡು ಬಿಟ್ಟರು. ಸ್ವಲ್ಪ ಸಮಯದ ನಂತರ ಆಫೀಸಿನ ಈಚೆ ಅಳುತ್ತಾ ನಿಂತಿದ್ದ ರಘುನಾಥ್ರವರನ್ನು ವಾಚ್ಮ್ಯಾನ್ ನೋಡಿ ಅವರ ಬಳಿಗೆ ಬಂದರು. ಏನಾಯ್ತು ಮುದುಕ, ಆಫೀಸ್ ಒಳಗೆ ಹೋದಿರಿ ಅಲ್ವಾ ಕೇಳಿದನು ವಾಚ್ಮ್ಯಾನ್. ನಡೆದ ವಿಷಯವನ್ನೆಲ್ಲ ಅವನಿಗೆ ಹೇಳಿದರು ರಘುನಾಥ್ರವರು. ನಿಮ್ಮನ್ನು ನೋಡ್ತಿದ್ರೆ ತುಂಬಾ ದುಃಖ ಉಂಟಾಗುತ್ತದೆ. ಅಪ್ಪ ಕಾಲಿಗೆ ಬಿದ್ದರೂ ಸಹ ಕರುಣೆ ತೋರಿಸಿಲ್ವಾ ಸಿದ್ಧಾರ್ಥ್ ಸರ್, ಇವಾಗ ಏನು ಮಾಡ್ತೀರಾ ಕೇಳಿದ ವಾಚ್ಮ್ಯಾನ್. ಆಪರೇಷನ್ ಮಾಡದೆ ಹೋದರೆ ನನ್ನ ಹೆಂಡತಿ ಜೀವಕ್ಕೆ ಮುಪ್ಪು ಬರುತ್ತದೆ ಎಂದು ಗೋಳು ಎಂದು ಅಳುತ್ತಾ ನಿಂತರು ರಘುನಾಥ್ರವರು. ಅಪ್ಪ ಅಮ್ಮ ಎಂದು ಕರುಣೆ ಇಲ್ಲದ ಅವನಿಗಾಗಿ ನೀವು ಇಲ್ಲಿ ರೋಡಿನಲ್ಲಿ ನಿಂತು ಅಳುತ್ತಿದ್ದರೆ ನನಗೆ ಅಳು ಬರುತ್ತಿದೆ ಮುದುಕ, ಒಂದು ಐಡಿಯಾ ಹೇಳ್ತೀನಿ ಕೇಳ್ತೀರಾ ಎಂದನು ವಾಚ್ಮ್ಯಾನ್. ಏನು ಪುಟ್ಟ ಎಂದರು ರಘುನಾಥ್ರವರು. ನಾನು ಹೇಳಿದ ಹಾಗೆ ಮಾಡು, ನಿನ್ನ ಮನೆ ನಿನ್ನ ದುಡ್ಡು ಎಲ್ಲವೂ ಕೂಡ ನಿನಗೆ ದೊರಕುತ್ತದೆ ಎಂದನು ವಾಚ್ಮ್ಯಾನ್. ಅಷ್ಟರಲ್ಲಿ ವಾಚ್ಮ್ಯಾನ್ ಅವರ ಫೋನ್ ತೆಗೆದುಕೊಂಡು ಯಾರಿಗೋ ಫೋನ್ ಮಾಡುತ್ತಾನೆ ಮತ್ತು ರಘುನಾಥ್ರವರನ್ನು ಮಾತನಾಡಲು ಹೇಳುತ್ತಾರೆ. ರಘುನಾಥ್ರವರು ಮೂರು ನಿಮಿಷ ಫೋನ್ನಲ್ಲಿ ಮಾತಾಡಿ ಆ ವ್ಯಕ್ತಿ ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನ ಹೇಳಿ ಫೋನ್ ಕಟ್ ಮಾಡುತ್ತಾರೆ. ಆಮೇಲೆ ಆ ವಾಚ್ಮ್ಯಾನ್ ಸಿದ್ಧಾರ್ಥ್ಗೆ ಫೋನ್ ಮಾಡಿ, ಸರ್ ಈ ಮುದುಕ ಇಲ್ಲಿಂದ ಹೋಗೋ ಹಾಗೆ ಕಾಣಿಸುತ್ತಿಲ್ಲ, ಏನೋ ಒಂದು ಆಫೀಸ್ನೊಳಗೆ ಬಂದು ತೀರ್ಮಾನ ತೆಗೆದುಕೊಳ್ಳಿ, ಇಲ್ಲದಿದ್ದರೆ ಮೀಡಿಯಾ ಅವರಿಗೆ ಹೇಳ್ತೀನಿ ಅಂತಿದ್ದಾನೆ ಎಂದು ಹೇಳಿದ. ಸರಿ, ಆದರೆ ಅವನನ್ನು ಒಳಗಡೆ ಕಳುಹಿಸಿ ಎಂದನು ಸಿದ್ಧಾರ್ಥ್. ರಘುನಾಥ್ ರವರು ಆಫೀಸ್ ಒಳಗಡೆ ಬಂದರು. ಆದರೆ ಮಗನ ಆಫೀಸ್ನ ರೂಮಿಗೆ ಹೋಗುವುದೇಗೆ ಎಂದು ತಿಳಿಯದೆ ದಿಕ್ಕುಗಳನ್ನು ನೋಡುತ್ತಿದ್ದ. ಅಷ್ಟರಲ್ಲಿ ಆಫೀಸ್ನನ್ನು ಕ್ಲೀನ್ ಮಾಡಲು ಕ್ಲೀನರ್ ಬಂದು ನಾನು ತೋರಿಸುತ್ತೇನೆ ಎಂದ. ಸಿದ್ಧಾರ್ಥ್ ಸರ್ ಕ್ಯಾಬಿನ್ ತೋರಿಸುತ್ತೇನೆ ಎಂದು ಬಂದ ವ್ಯಕ್ತಿ ಯಾರೋ ಅಲ್ಲ, ಅವನು ವಾಚ್ಮ್ಯಾನ್ನ ಸ್ನೇಹಿತ. ಕ್ಯಾಬಿನ್ ಹತ್ತಿರ ಹೋದಾಗ ರಘುನಾಥ್ ರವರ ಹಾಕಿಕೊಂಡ ಜುಬ್ಬಾ ಪ್ಯಾಂಟ್ನಲ್ಲಿ ಒಂದು ಮೊಬೈಲ್ ಅನ್ನು ಇಕ್ಕಿದ ಕ್ಲೀನರ್. ಮಗನ ರೂಮಿಗೆ ಹೋದರು ರಘುನಾಥ್ ರವರು. ಅಷ್ಟರಲ್ಲಿ ಕ್ಲೀನರ್ ಬಂದು, ರಘುನಾಥ್ ರವರೇ, ಕೈಯನ್ನು ಸವರುತ್ತಾ ಭಯ ಪಡಬೇಡಿ, ನಾನಿದ್ದೇನೆ ಎಂದು ಭರವಸೆಯನ್ನು ಕೊಟ್ಟನು ಕ್ಲೀನರ್. ಫೋನ್ ಮಾತಾಡಿ ಕೆಳಗೆ ಇಟ್ಟ ಸಿದ್ಧಾರ್ಥ್ ಅಪ್ಪನ ಕಡೆ ನೋಡಿದ. ಇವಾಗೇನು ಪೊಲೀಸರನ್ನು ಕರೆಸಿ ಕಳಿಸಬೇಕೆಂದು ಅನ್ಕೊಂತಿದ್ದೀಯಾ ಅಂದನು ಸಿದ್ಧಾರ್ಥ್. ಇಲ್ಲ ಪುಟ್ಟ, ಮನೆ ಕೊಂಡ ನಂತರ ಮಿಕ್ಕಿದ ದುಡ್ಡು ಬ್ಯಾಂಕಿನಲ್ಲಿ ಹಾಕಿದ್ದೇನೆ ಎಂದಲ್ಲ, ಆ ದುಡ್ಡು ಬೇಕಿತ್ತು, ಸಾವಿತ್ರಮ್ಮನಿಗೆ ಚಿಕಿತ್ಸೆ ಮಾಡಿಸಬೇಕು ಎಂದರು ರಘುನಾಥ್ರವರು. ದುಡ್ಡ, ಮನೆಯ, ಯಾವುದರ ಬಗ್ಗೆ ಮಾತಾಡ್ತಿದ್ದೀಯಾ ಅಪ್ಪ? ಆದರೆ ಈಗ ಮನೆ ನಂದು, ಹಣದಿಂದ ನಾನು ಖರ್ಚು ಮಾಡಿ ಆಫೀಸ್ ಇಟ್ಟಿದ್ದೇನೆ ಎಂದನು ಮಗ. ಅದು ಸರಿ, ಆಫೀಸ್ ನಿನ್ನ ಹೆಸರಿನಲ್ಲಿದೆ, ಆದರೆ ಮನೆ ನನ್ನ ಹೆಸರಿನಲ್ಲಿ ಇತ್ತಲ್ವಾ? ಮನೆ ಮಾರಿ ಸಾವಿತ್ರಮ್ಮನ ಆಪರೇಷನ್ ಮಾಡಿಸೋಣ ಎಂದರು ರಘುನಾಥ್ರವರು. ಯಾವ ಮನೆ ಅಪ್ಪ? ಆ ಮನೆ ಯಾವಾಗಲೋ ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡಿದ್ದೀಯಲ್ಲಪ್ಪ ಅಂದನು ಸಿದ್ಧಾರ್ಥ್. ನಾನು ಆಫೀಸು ಕೆಲಸದ ಮೇಲೆ ಊರಿಗೆ ಹೋಗಬೇಕಾದರೆ ಎರಡು ದಿನ ನಿಮಗೆ ಒಂದು ಪೇಪರ್ನಲ್ಲಿ ಸೈನ್ ಮಾಡಲು ಹೇಳಿದ್ದೆ ಅಲ್ವಾ?
ಈಗ ಆ ಟ್ಯಾಕ್ಸ್ ಪೇಪರ್ಗಳ ಮಧ್ಯದಲ್ಲಿ ಮನೆ ನನ್ನ ಹೆಸರಿಗೆ ಆಗುವಂತೆ ಮಾಡಿಸಿ ಪೇಪರ್ಗಳನ್ನು ಇಟ್ಟಿದ್ದೆ. ನೀನು ಅದರ ಮೇಲೆ ಕೂಡ ಸಹಿ ಮಾಡಿದೆ. ನಿನಗೆ ನಿನ್ನ ಹೆಂಡತಿಗೆ ಇನ್ನು ಅನಾಥಾಶ್ರಮವೇ ದಿಕ್ಕು ಎಂದ ಮಗ ಸಿದ್ಧಾರ್ಥ್. ಎಷ್ಟು ನೀಚ ಕೆಲಸ ಮಾಡಿದೆ. ಅಪ್ಪ ಅಮ್ಮನ ಕಡೆಯಿಂದ ಆಸ್ತಿಯನ್ನು ಕಿತ್ತುಕೊಂಡು ಈ ರೀತಿ ದುರ್ಮಾರ್ಗವನ್ನು ಎಸೆದು ನೀಚ ಕೆಲಸ ಮಾಡಿದ್ದೀಯಾ. ನಿನ್ನ ರೀತಿ ಮಗ ಇದ್ದಾನೆ ಎಂದು ಅಂತ ಹೇಳಿಕೊಳ್ಳುವುದಕ್ಕೂ ಅಂದನು ಅಪ್ಪ. ಸರಿ, ಇನ್ನೇನು ಈಚೆ ನಡಿ ಎಂದು ಎರಡು ಐನೂರು ರೂಪಾಯಿ ನೋಟನ್ನು ಅಪ್ಪನ ಮುಖದ ಮೇಲೆ ಎಸೆದ. ಈ ದುಡ್ಡನ್ನು ತೆಗೆದುಕೊಂಡು ಹೋಗಿ ನಿನ್ನ ಟ್ರೀಟ್ಮೆಂಟ್ ಮಾಡಿಸಿಕೋ ಹೋಗು ಎಂದ ರಘುನಾಥ್ ಅವರ ಮಗ ಸಿದ್ಧಾರ್ಥ್. ಚಿಕ್ಕ ಗ್ರಾಮದಿಂದ ಬಂದು ನನ್ನ ಮೇಲೆಯೇ ಅಧಿಕಾರ ಚಲಾಯಿಸಲು ನೋಡುತ್ತಿದ್ದೀಯಾ ಇಬ್ಬರು, ಇನ್ನು ಹೋಗು ಎಂದು ಈಚೆ ತಳ್ಳಿದ. ಅಷ್ಟರಲ್ಲಿ ಸರಿಯಾಗಿ ಅಲ್ಲಿಗೆ ಪೊಲೀಸರು ಬಂದರು. ಆಫೀಸ್ನಲ್ಲಿ ಕೆಲಸ ಮಾಡುವವರೆಲ್ಲರೂ ಕೂಡ ಪೊಲೀಸರು ಬಂದದ್ದನ್ನು ನೋಡಿ ಕೆಲಸವನ್ನು ಅಲ್ಲೇ ನಿಲ್ಲಿಸಿದರು. ನಂತರ ಪೊಲೀಸರು ಸಿದ್ಧಾರ್ಥ್ನ ಕ್ಯಾಬಿನ್ ಒಳಗಡೆ ಹೋಗಿ ಸಿದ್ಧಾರ್ಥ್ನ ಕಾಲರ್ ಹಿಡಿದುಕೊಂಡು ಕ್ಯಾಬಿನ್ನಿಂದ ಹೊರಗೆ ಕರೆದು ತಂದರು. ಪೊಲೀಸರು ಇನ್ಸ್ಪೆಕ್ಟರ್ ಈ ರೀತಿ ಹೇಳಿದರು, ಅಪ್ಪನ ಆಸ್ತಿಯನ್ನು ಮೋಸ ಮಾಡಿ ಭರಿಸಿಕೊಂಡು ದ್ರೋಹ ಮಾಡಿದ್ದೀಯಾ, ಇದು ನ್ಯಾಯಯುತ ಕೆಲಸ ಅಲ್ಲ, ನಿಮ್ಮನ್ನು ಅರೆಸ್ಟ್ ಮಾಡುತ್ತಿದ್ದೇವೆ ಎಂದರು. ಇನ್ಸ್ಪೆಕ್ಟರ್ ಅವರು, ನೀವು ತಪ್ಪು ತಿಳಿದುಕೊಂಡಿದ್ದೀರಾ, ಏನ್ ಹೇಳ್ತಿದ್ದೀರಾ, ನಾನು ಆಸ್ತಿ ತೆಗೆದುಕೊಂಡಿಲ್ಲ ಎಂದನು ಸಿದ್ಧಾರ್ಥ್. ಅಷ್ಟರಲ್ಲಿ ಆಫೀಸಿನ ಕೆಲಸಗಾರ ಎಲ್ಲರ ಫೋನ್ನಲ್ಲಿ ಸಿದ್ಧಾರ್ಥ್ ಮಾತನಾಡಿದ ಮಾತುಗಳನ್ನು ರೆಕಾರ್ಡ್ ಮಾಡಿದ ವಾಯ್ಸ್ ಮೆಸೇಜ್ ಅನ್ನು ಕಳುಹಿಸಿದ. ಎಲ್ಲರೂ ಆ ರೆಕಾರ್ಡ್ ವಾಯ್ಸ್ ಕೇಳಿಸಿಕೊಂಡು ಆಶ್ಚರ್ಯಪಟ್ಟರು. ಇನ್ಸ್ಪೆಕ್ಟರ್ ಕೂಡ ಕೇಳಿದರು. ರಘುನಾಥ್ ರವರ ಜೋಬಿನಲ್ಲಿ ಕ್ಲೀನರ್ ಫೋನನ್ನು ಇಟ್ಟಿದ್ದು ವಾಚ್ಮ್ಯಾನ್ ಹೇಳಿದ್ದಕ್ಕಾಗಿ. ಆ ಮೊಬೈಲ್ನಲ್ಲಿ ರೆಕಾರ್ಡ್ ಆನ್ ಮಾಡಿ ರಘುನಾಥ್ ರವರ ಜೇಬಿನಲ್ಲಿ ಇಟ್ಟಿದ್ದು ಕ್ಲೀನರ್. ಅದರಲ್ಲಿ ಇರುವ ರೆಕಾರ್ಡ್ ಆಗಿದ್ದ ಮಾತುಗಳನ್ನು ಆಫೀಸ್ನಲ್ಲಿರುವ ಎಲ್ಲರಿಗೂ ಕಳುಹಿಸಿದ್ದು ವಾಚ್ಮ್ಯಾನ್. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿಟ್ಟಿದ್ದ ಸಿದ್ಧಾರ್ಥ್ ಅರೆಸ್ಟ್ ಮಾಡಿ ಇವನನ್ನು ಅಂದರು ಇನ್ಸ್ಪೆಕ್ಟರ್. ತಕ್ಷಣವೇ ಸಿದ್ಧಾರ್ಥ್ ಅಪ್ಪನ ಕಾಲಿನ ಮೇಲೆ ಬಿದ್ದು, ನೀನೇ ಕಾಪಾಡಬೇಕು ಅಪ್ಪ, ಪ್ಲೀಸ್ ಅಪ್ಪ ಕಾಪಾಡು ಎಂದನು ಎಂದು ಅಪ್ಪನನ್ನು ಬೇಡಿಕೊಂಡನು. ನಿನಗೆ ಬುದ್ಧಿ ಹೇಳುವುದಕ್ಕಾಗಿ ಕರೆಸಿ ನಾನೇ ಇಲ್ಲಿಗೆ ಬರಲು ಹೇಳಿದೆ. ವಾಚ್ಮ್ಯಾನ್ ಸಹಾಯದಿಂದ ಪೊಲೀಸರನ್ನು ಇಲ್ಲಿಗೆ ಬರಲು ಹೇಳಿದ್ದು ನಾನೇ. ಅಪ್ಪ ಅಮ್ಮನನ್ನು ಕಾಲಿನ ಕೆಳಗೆ ಚಪ್ಪಲಿಯಾಗಿ ನೋಡುವ ನಿನ್ನ ರೀತಿ ಇರುವ ಮಕ್ಕಳಿಗೆ ಜೈಲು ಸರಿಯಾದ ಸ್ಥಾನ ಎಂದು ಹೇಳಿದರು ರಘುನಾಥ್ರವರು. ಅಪ್ಪ, ನಿನ್ನ ದುಡ್ಡನ್ನು ಕೊಟ್ಟು ಬಿಡುತ್ತೇನೆ, ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡನು ಮಗ. ಸರಿ, ಹಾಗಾದರೆ ಆಫೀಸನ್ನು ಅಡವಿಟ್ಟು ನನಗೆ ದುಡ್ಡನ್ನು ಕೊಡು, ನಾನು ಸುಮಿತ್ರಾಗೆ ನನ್ನ ಸಾವಿತ್ರಿಗೆ ಚಿಕಿತ್ಸೆ ಮಾಡಿಸುತ್ತೇನೆ. ಹೀಗೆ ಮಾಡಿದ್ದೆ ಆಫೀಸನ್ನು ಬೇರೆಯವರು ಸ್ವಾಧೀನ ಮಾಡಿಕೊಳ್ಳುತ್ತಾರೆ, ಆಗ ನಾನು ಹೇಗೆ ಬದುಕುವುದು ಎಂದು ಕೇಳಿದ ಸಿದ್ಧಾರ್ಥ್. ಎಲ್ಲವೂ ಆಗಲಿ, ಅದಲಿ ಬದಲಿ ಆಗುವುದು ಎಂದರೆ ಇದೇನೇನು? ಊರಿನಲ್ಲಿ ಒಂದು ಎಕರೆ ಆಸ್ತಿ ಇದೆ, ಹೋಗಿ ವ್ಯವಸಾಯ ಮಾಡಿಕೊಂಡು ಇದು ಅರ್ಥವಿದ್ದರೆ ನಿನಗೆ ಎಲ್ಲವೂ ಬುದ್ಧಿ ಬರುತ್ತದೆ.
ಊರಿನಲ್ಲಿ ಇರುವ ಮನೆ ಚಿಕ್ಕದು ಎಂದಿಯಲ್ಲ, ಆ ಮನೆಯಲ್ಲಿಯೇ ಹೋಗಿ ನಿನಗೆ ಇದ್ದ ದಿಕ್ಕು. ವ್ಯವಸಾಯ ಮಾಡಿ ಬಂದಿರುವ ಹಣದಲ್ಲಿ ನೀನು ಬದುಕು, ಆಗ ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಾಗುತ್ತದೆ ನಿನಗೆ ಎಂದು ಹೇಳಿದರು ರಘುನಾಥ್ರವರು. ಒಂದು ವಾರದ ಒಳಗೆ ಆಫೀಸನ್ನು ಅಡವಿಟ್ಟು ಅಪ್ಪನಿಗೆ ದುಡ್ಡನ್ನು ಎಲ್ಲವನ್ನು ಕೊಟ್ಟ ಮಗ ಸಿದ್ಧಾರ್ಥ್ ಸಾವಿತ್ರಮ್ಮನಿಗೆ ಆಪರೇಷನ್ ಮಾಡಿದರು. ಇನ್ನು ಸಿದ್ಧಾರ್ಥ್ ಊರಿಗೆ ಹೋಗಿ ವ್ಯವಸಾಯ ಮಾಡುತ್ತಾ ಅವನ ಕಷ್ಟದ ಮೇಲೆ ಬದುಕುತ್ತಿದ್ದಾನೆ. ಇನ್ನು ರಘುನಾಥ್ ಮತ್ತು ಸಾವಿತ್ರಮ್ಮ ನಗರದಲ್ಲಿ ಇರುವ ಬಾಡಿಗೆ ಮನೆಗಳಿಂದ ಬರುವ ಬಾಡಿಗೆಯಿಂದ ಜೀವನ ನಡೆಸುತ್ತಿದ್ದಾರೆ. ಈ ಕಥೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.